ಹುಡಿಯರ ಎಲ್ಲಿದ್ದ ಬರ್ತಿದ್ದಿತ್ತು ನೋಡು. ಹಾ, ಮುಂಜಾನಿದ ಸಂಜೆ ತನ ಹಂಗ ಸ್ವಚ್ಛ ಮಾಡೇ ಮಾಡ್ತೀವಿ. ಮೂಡ್ಗಾಳಿ ಎಂದರ ಹೊಕ್ಕತನ ಅನ್ಸ್ಬಿಟ್ಟತ್ ನೋಡು. ಎಂತ ಸ ಧೂಳ ಏನ್ ತಾನ. ಹಾಲಂಕರ ಹಿಂಡಿ ಡೈರೆಕ್ಟ್ ಕೊಟ್ಟು ಕಳ್ಸಿದ್ವಿ. ಇನ್ನೇನೈತಿ, ಒಟ್ಟೆ ಸಗಣಿದೆಲ್ಲ ತುಂಬಿ ಆ, ಕಸ ಅದು ಹೊಡೆದು ಅಕ್ಕ ರೊಟ್ಟಿ ಮಾಡಾಕತ್ತಾಳ. ಅಕ್ಕಿ ಮಾಡುವಲ್ಲಕ್ಕ ಒಳಗಿಂದ ನಾನು ಗಂಡ ಮಕ್ಕಳದ ಲಕ್ಷ್ಮಿ ಅದು ಅಷ್ಟ್ರದ್ದು ಜಳಕಾಗೈತಿ. ಓ ಸರ್ಬಿ ತಗೊಂಡ್ ಹೋಗಿ ಒಗದ್ ಹಾಕ್ತೇನೆ. ಸರಿ ಅತ್ತಾಗ, ಸರಿ ಸರಿ. ಹೋ ಅಷ್ಟು ಹಳ್ಳಕ್ಕೆ ಒಯ್ದು ಮೈ ತಗೊಂಬರ್ತೇನಿ. ಅಷ್ಟ್ರದ್ದು ದನ ದನದ್ವು ಅಂತಂದ್ರಿ ಇವ್ರು. ಮತ್ತೆ ಹೊಲಕ್ಕೆ ಹೋಗೇ ಬಿಟ್ರು ನೋಡು. ಎಂತ ತೊಳಿತಾರೆ ಸುಮ್ಮನೆ ನಳ ಬಂದಾಗ ಪೈಪ್ ಹಚ್ಚಿ ತೊಳೆದು ಬಿಟ್ರಿಲ್ಲ ಒಗಾತಕತಿ. ಸರಿ ಅತ್ತಾಗ. ಯಾ ಯಾ ಬಾಲ ಬಡ್ಸೋದು ನೋಡ ಇದನ್ನ ಎಲ್ಲಾರ. ಸರಿ ಅತ್ತಾಗ. ತೌಡು ತೋರ್ಸಿಟ್ರಂತ ಇದ್ರಾಗ ಪುಟ್ಟ್ಯಾಗ ಇಡ ಅಂತಂದ್ರೆ ಏನು ಮಾಡಿದ್ರೆ ನಾಲ್ಕು ಇಟ್ಟ ಏನು ಮಾಡ್ಯಾಳ ನೋಡ್ತೀನಿ ತಡಿ. ಏ ಇಟ್ಟ ನಾಲ್ಕು ಅಂಕರ ಬುಟ್ಟಿ ಇಲ್ಲ, ತಿಂದಿರ್ಬೇಕಳ. ಬುಟ್ಟಿ ಎತ್ತಿ ಮತ್ತೆ ತೊಳೆದಿಟ್ರ ನೋಡು. ಅಕ್ಕ ತೊಳೆದಿಟ್ಟಿರ್ಬೇಕು ಬುಟ್ಟಿ, ಮತ್ತೆ ಒಣಗ್ತಂದ್ರೆ ಗಾಂವ್ ಆಗುದಿಲ್ಲ ಅಂತೇಳಿ. ಮೂಡು ಗಾಳಿಗೆ ತಲೆ ಅನ್ನೋದು ಕರ ಕರ ಕೆರಿತೈತೆ ನೋಡು. ಏ ಇದೇನೇ ಮುಂಜಾನೆ ಉಪ್ಪಿಟ್ಟು ತಿಂದೆ ಡರಕ್ ಡರಕ್ ಡೇಗ್ ಬಡತ್ ನೋಡು. ತಡಿ ತಡಿ, ನೀಲ ಅದಾಳ, ಮಾತಾಡ್ತೀನಿ ತಡಿ. ಭಾರಿ ದಿಮಾಕ್ ಏನು ಅಕ್ಕ ತಂಗಿ ಇವ್ರ ಒಳ್ಳೆಯವ್ರ ಅದಾರ ಅನ್ನೋರ್ಗತೆ ಮಾಡ್ತಾರ. ತಡಿ ತಡಿ. ನೀಲ ನಾಷ್ಟ ಆತನ? ಓ ಲತಾ ಅಕ್ಕರೆ, ಹ್ಞೂ ರೀ ಆತ್ ನೋಡ್ರಿ. ನಿಮ್ದು ಆತನ? ನಾಷ್ಟ ಆತ ಬಾ, ನಾಷ್ಟ ಆತು. ಮುಂಜಾನೆ ಪಡ್ ಮಾಡಿದ್ದೆ, ತಿಂದು ಹಂಗೆ ಅಡ್ಡಾಡ್ಕೊಂತ ಬಂದು ನೋಡಿ ಏನು ಮಾಡಾತ್ತೀರಿ ಅಂತೇಳಿ. ಹ್ಞೂ ಅಕ್ಕಿ ಕಸ ಹೊಡಾತಿದ್ದೆ ರೀ. ಧೂಳ ಜಗ್ಗ ಬಿಟ್ಟಿತ್ತು, ಹಂಗಾಗಿ ಸಗಣಿ ಅದು ತುಂಬಿದ್ರ ತಡಿ ಅಂತೆ. ಕಸ ಅದು ಭಾಳ ಹರಿವಿತ್ತಿತ್ತಾಗ ಅದಕ್ಕೆ ತೌಡು ಅದು ಬಿದ್ದಿತ್ತೆ, ಮೇವು ಅದೆಷ್ಟು ಸ್ವಚ್ಛ ಕಸ ಹೊಡಾತಿದ್ ನೋಡಿ. ನಿಮ್ದು ಹೊರೆ ಆತನ ಲತಕ್ಕ? ಏನವ ಹೊರೆ ಅನ್ನಕ್ಕೇನು, ಮುಂಜಾನೆ ನಮ್ದೇನು ಕೆಲಸ ಇರಂಗಿಲ್ಲ ಜಾಸ್ತಿ. ಅಷ್ಟೇ ಸ್ವಲ್ಪ ಪಡ್ಡದು ಮಾಡಿದ್ನಿ ಅಂದ್ರೆ ಮಧ್ಯಾಹ್ನ ತನಕ ಅದ ಮಧ್ಯಾಹ್ನ ಸ್ವಲ್ಪ ಅದನ್ನ ಏನಾರ ದೋಸೆ ಉತ್ತಪ್ಪನಂಗೆ ಹಾಕೊಂಡ್ಬಿಡ್ತೇವೆ. ಏನಿಲ್ಲ ನೋಡು, ರೊಟ್ಟಿ ಪಟ್ಟಿ ಏನು ಮಾಡಿಲ್ಲ ಇವತ್ತು. ಗಿರಿಜವ್ವ ಬಂದಿಲ್ಲನ? ಇನ್ನೂ ಹೊರೆ ಮುಗಿಬೇಕಲ್ರಿ ನಿಮ್ಮ ನಿಮ್ದು ಜಲ್ದಿ ಮುಗ್ದಂಗೆ ಎಲ್ಲಾರ್ದು ಮುಗಿಬೇಕಲ್ಲ ಅವ್ರು. ಮತ್ತೆ ಹೊಲಕ್ಕೆ ಪುತ್ತಿ ಬತ್ತಿ ಕಟ್ಟುವಾರೆ ಇನ್ಮ್ಯಾಗ ಬೆಟ್ಟಕರ ಅವ್ರು. ಏನು ಕಟ್ತಾಳ ಏನ ಬಿಡ ಇವ, ಬರೇ ಹೊರಗೆ ಆಡ್ತಾ ಮೂರು ಹೊತ್ತು. ಏನ ಬಿಡ್ರಿ, ನಮ್ಮ ಮನೆಯವ್ರ ಮನೆ ದೂರ ಆಕತಿ. ನಾವು ಮುಂಜಾನೆ ಹೊರಗೆ ಗದ್ದಲಾಗಿರ್ತೇವಿ. ನಮಗೂ ಏನು ಅವ್ರು ಮಾಡಿದ್ದು ನಾವು ಮಾಡಿದ್ದು ಅವರು ನೋಡಂಗಿಲ್ಲ, ಅವ್ರು ಮಾಡಿದ್ದು ನಾವು ನೋಡಂಗಿಲ್ಲ. ಏನ ಬಿಡ್ರಿ ಗೊತ್ತಿಲ್ಲ. ಬೆಟ್ಟದಾಗ ಆತ್ ನೋಡು ರೊಟ್ಟಿ ಅದ ಅಂತ ಅಂತಾರ. ಏನು ಗೊತ್ತಿಲ್ಲ ಬಿಡ್ರಿ ನಮ್ಗೆ. ಅಂದ್ರೂ ಹೊರೆ ಭಾಳ ಆಕತ್ ಬಿಡುವ ನಿನಗೆ. ನಾವು ಭಾಳ ಅಂದ್ರೆ ಬಾಳ್ರಿ, ಕಡಿಮೆ ಅಂದ್ರೆ ಕಡಿಮೆ. ನಾವು ಮಾಡೋದ್ರ ಮ್ಯಾಗ ಇರ್ತೈತೆ ಅದು. ಬೇಸರ ಮಾಡ್ಕೊಂಡು ಕೆಲಸ ಮಾಡಕತ್ರೆ ಈಟಿದ್ದಿದ್ರು ಇಷ್ಟ ಆಕತಿ. ಆ ಇಟಾನ ಅಂತಂದು ಖುಷಿ ಖುಷಿಲಿದ್ದ ಕೆಲಸ ಮಾಡಕತ್ರೇನ ದೊಡ್ಡದು ಗುಡ್ಡದಂತ ಕೆಲಸನೂ ಈ ಒಂದ್ ಎರಡು ನಿಮಿಷ ಮಾಡಿ ಹೋಗೋದು ಬಿಡ್ತೇವ್ರಿ. ನಮ್ಗೇನು ಕೆಲಸ ಏನು ಭಾಳ ಆಗಂಗಿಲ್ರಿ. ನಮ್ಮ ಅಕ್ಕ ಅರ್ಧ ಮಾಡ್ತಾಳೆ, ನಾನು ಒಟ್ಟು ಮಾಡ್ತೀನಿ. ನಮ್ಗೇನು ಕೆಲಸ ಏನು ಜಾಸ್ತಿ ಆಗಂಗಿಲ್ಲ ಬಿಡ್ರಿ. ರೂಢಿನ ಬಿದ್ದೈತಿ ನಮ್ಮ ಅಕ್ಕಗ ನನಗೆ. ಅಯ್ಯೋ ಏಕೇನ ಇವ ಹಂಗೆ ಏನಾರ ನಾನು ಖಾಲಿ ಕುಂತೇನೆ ತಡಿ, ಒಂದಿಟ್ಟು ಏನಾರ ಮಾತಾಡ್ಸ್ಬೇಕಂದ್ರೆ ಅಕ್ಕನ ಬಿಟ್ಕೊಡೋದು ನೋಡಿ ಎಷ್ಟರ ಇದ್ದಾಳಿಕಿ. ನೀಲ ಬರ್ತೇನೆ, ನಮ್ಮ ಮನೆಯವ್ರ ಫೋನ್ ಹಚ್ಚಾರ, ಮತ್ತೆ ಬರ್ತೇನೆ ತಗೋ. ಹಾಂ ಹಾಂ ರೀ, ಹೋಗ್ಬರ್ರಿ ಹೋಗ್ಬರ್ರಿ. ಅಕ್ಕ ತಂಗಿ ಎಷ್ಟರ ಜೀವ ಇದ್ದಾರೆ ಇವ್ರು. ಹಾಂ, ಇದಕ್ಕೆ ತಂದ ಗೊತ್ತಿಲ್ಲ, ಬಂದಿಲ್ಲ ನಾಟಕ ಮಾಡ್ಕತ್ತ. ನಮ್ಮ ಅಕ್ಕನ ನಡುವ ನನ್ನ ನಡುವ ಜಗಳ ಹಚ್ಚಕ್ ಬಂದ್ರೆ ಜಗಳ ಮಾಡುವಂಥವ್ರಲ್ಲ ನಾವು. ಇನ್ನು ನಾ ಏನಾರ ತಿಳಿ ತಪ್ಪು ಮಾಡ್ಬೋದು, ನಮ್ಮ ಅಕ್ಕ ಹಂಗಿಲ್ಲ. ಬಂದು ನಮ್ಮ ನಡುವನ ಜಗಳ ಹಚ್ಚಕ್ ಬಂದಾಳಕಿ. ತಂದ ತನಗೆ ಗೊತ್ತಿಲ್ಲಿಕ್ಕಿ.
ಜಕರ ಎಂತ ಚಲೋ ಐತಿ, ಅವ್ರ ನೆಗೇನು ನೋಡಿದ್ ಹೆಂಗೈತಿ, ಕಾಯಾಕಿದ್ದಂಗೆ ಐತಿ. ಏಟ್ ಮಾಡ್ತತೆ ಏಟ್ ಕೆಲಸನ. ಏನ ದೋಸೆ ಮಾಡೇನಿ ಪಟ್ ಮಾಡೇನಂತೆ ಮೂರು ತವನ ತಿನ್ಕೊಂತ ಒಂದೇನ ಪಟ್ನ ರೊಟ್ಟಿ ಬಿಡಂಗಿಲ್ಲ. ಇಷ್ಟು ಮಂದಿ ಮನೆ ಕಿಡ್ಡಿ ಹಚ್ಕೊಂತ ಹೊಂಟು ಬಿಡೋದು. ಆಕಿನ ದೂರ ಹಿಡಿದ ಬಾ ಚಲೋ ಇಂತಾರನ ಹತ್ರಕ್ಕೂ ಸೇರಿಸ್ಕೋಬಾರ್ದು. ಒಂದು ಮನೆ ಇದ್ದಲ್ಲಿ ಮೂರು ಮನೆ ಮಾಡ್ತಾವ ಇಂಥವು. ಹಂಗೈತೆ ನೋಡು. ಪಾಪ ಗಿರ್ಜಾಕ ಅಷ್ಟೆಲ್ಲ ಹಚ್ಕೊಂಡು ಇದನ್ನ ಮಾಡ್ತಾಳ. ಆಕೆ ಅಂದ್ರೆ ನಿಟ್ನಾಳ ಸೇರಂಗಿಲ್ಲ, ಬೇಡ ಅಂತ ಸುಮ್ಮನೆ ಇರ್ಬೇಕು. ಮತ್ತೆ ಅಕ್ಕಿ ಮಾಡಂಗಿಲ್ಲ, ಆಕೆ ಮನೆಗೆ ನೋಡಕ್ ಹೋಗಿದ್ಲನೆ, ಅಯ್ಯ ಆಕೆ ಏನು ಮಾಡಂಗೇ ಇಲ್ಲ ಅಂತ. ಪಾಪ ಅದು ಮುಂಜಾನೆ ಎದ್ದು ಮತ್ತೆ ದೌಡೆ ಎದ್ದು ರೊಟ್ಟಿಗೆ ಇದು ಮಾಡಿ ಬುತ್ತಿ ಕಟ್ ಕಳಿಸ್ತಾ ಅನ್ನಾರಿಗೆ ಎಂತ ಇದ್ದಾವ ನೋಡು. ಹೊಕ್ಕಿನ ಯವ್ವ, ಈಗ ಜೊತೆ ಮಾತಾಡ್ಕೊಂತ ತಕ್ಕೊಂತ ಬಿಟ್ರೆ ಬಾಳೆನೂ ಆಗಲ್ಲ, ಭವಿಷ್ಯನೂ ಆಗೋದಿಲ್ಲ. ನಿನಗ ಭಾಳ ಆಕೈತಿ ಕೆಲಸ ಅಂತ ನೋಡಾಕಂತಿಲ್ಲ ನನಗೆ. ಅರ್ಧಕ್ಕರ್ಧ ಹೊಕ್ ಎಲ್ಲ ನಮ್ಮಕ್ಕನ ಎಲ್ಲ ಹೊರೆ ಮಾಡ್ತಾಳ. ಮ್ಯಾಗಿಂದಷ್ಟು ಸಣ್ಣಕ್ಕೆ ಬಿಡವ, ಮ್ಯಾಗಿಂದಷ್ಟು ಮಾಡಂತಾಳ. ನನಗೆ ಗೊತ್ತು ನಮ್ಮ ಅಕ್ಕ ಏನಂತೆ. ಕಮಲಕ್ಕ ಬಂದಾಳಕ್ಕಿ ಸೋಗ್ ಮಾಡ್ಕೊಂತಿಲ್ಲಿ. ಏನ ನೀಲ ಅವರು ಹೆಂಗೆ ಮಾತಾಡತ್ತಾರ ಅಂತ ಅನ್ನೋ ಅನ್ಬೋದ್ರಿ. ಇಲ್ರಿ, ಸ್ವಲ್ಪ ನಿಷ್ಠುರ ಆಗ್ಬೇಕ್ರಿ. ಯಾಕಂತಂದ್ರೆ ಎಲ್ಲ ಕಡೆನೂ ಒಳ್ಳೆಯ ಜನನೇ ಇರಲ್ಲ, ಎಲ್ಲ ಕಡೆನೂ ಎಲ್ ಕೆಟ್ಟಾರ ಇರಂಗಿಲ್ರಿ. ಒಳ್ಳೆ ಜನಗಳ ನಡುವೆನೇ ಇಂಥವ್ರು ಇರ್ತಾರ್ರಿ. ಹಾಗಾಗಿ ಕತೆ ಒಳಗೆ ತೋರಿಸ್ಬೇಕಾತ್ರಿ. ನಾವು ನಮ್ಮ ಮನೆಯವರು ಏನಂತ ನಮ್ಗೆ ಗೊತ್ತಿದ್ರೆ ಸಾಕ್ರಿ. ಮೂರನೇದವ್ರನ್ನ ಮೂರನೇದವ್ರಿಗೆ ನಮ್ಮ ಮನೆಯೊಳಗೆ ಇಂಥವ್ರಿಗೆ ಅವಕಾಶ ನಾವು ಕೊಡಕ್ಕೆ ಹೋಗ್ಬಾರ್ದ್ರಿ. ಈಗ ನಡೆದಿದ್ದ ಜೀವನ ಇರ್ತತ್ರಿ, ಇದು ನಡೆದಿದ್ದ ಘಟನೆ ನಾವು ಸುತ್ತಮುತ್ತಲ ನೋಡಿರ್ತೀವ್ರಿ. ಹಾಗಾಗಿ ನೋಡಿದ್ದನ್ನ ನಾನು ತೋರ್ಸಾಕಂಕ್ರ ಪ್ರಯತ್ನ ಮಾಡೇನ್ರಿ. ಆಕಿನ ಬಡ ಬಡ ಕೈ ತಕೊಂಡು ಹೋಗಿ ಕಟ್ಟಿಗೆ ದಾರ ಕೆರೆ ಆರಾಕ್ತೀನಿ. ಮತ್ತೆ ಆಕ್ ಪಾಪ ರೊಟ್ಟಿ ಮಾಡಕತ್ತೈತಿ, ಮತ್ತೆ ಬಿಟ್ಟು ಎಲ್ಲ ಕೆಲಸ ಮುಗಿದ್ಮ್ಯಾಗ ಮತ್ತೆ ಅಕ್ಕಿ ಮಾಡ್ಕೊತ ನಿಂದಿರ್ತಾಳ. ಅವ್ವ ಎಂತ ಬಿಸಿಲು ಏನ್ ತಾನ. ಬಡ ಬಡ ಕಟ್ಟಿಗೆ ಒಣಾಕ್ತೀನಿ, ಜಗ್ ಹಸಿ ಅದಾವು, ಇಲ್ಲೇ ಒಣಗ್ತಾವ. ಹಿತ್ತಲ್ದಾಗ ಒಗದ್ವಿ ಅಂದ್ರೆ ಒಣಗಿದ ಮೇಲೆ ಸ್ವಲ್ಪ ಸಣ್ಣಗೆ ತುಂಡು ಹಾಕಿ ಇಟ್ಕೊಂಡ್ವಿ ಅಂದ್ರೆ ಒಲಿಗೆ ಹಚ್ಚಾಗ ನಾವು ಆಕತಿ. ಹುಷ್ ಗಿರ್ಜಾಕ ಗೈಕಿ ಬಂದು ಹಿಂಗೆ ಮಾತಾಡ ಅಂತ ಗೊತ್ತಾತಂದ್ರೆ ಅಗ್ಗರಿ ಪಲ್ಯನ ಹಾಕಳಕಿಲ್ಲ ತವ್ವ. ಗಂಟೆ ಅಂತ ಬಿಗಿ ಐತಿ, ಇದು ಬಿಚ್ಚಾಕ ಬರುವಲ್ತೆ ಅಂತ ಚಲೋ ಅದ ನೋಡು ಪಾಪ ಅಕ್ಕ ಅಲ್ಲಿದ್ದ ಹೊತ್ಕೊಂಬಂದೈತಿ ಪಾಪ. ಎಂತ ದಪ್ಪ ಅದ ನೋಡ್ರಿ, ನೆಗುವಲ್ ಒಂದ್ ಕೈಯಾಗ. ಹ್ಮ್ ತಗೊಂಡು ಈಟ್ ಒಗದ್ವಿ ಅಂದ್ರೆ ಬಿಸಿಲಿಗೆ ಒಣಕೊಂತಾವು. ಸ್ವಲ್ಪ ತಂಪದಾವ್, ಹಸಿ ಅದಾವ ಕಟ್ಟಿಗಿ. ಒಂದ್ ಎರಡು ದಿನ ಒಣಗಿದ್ವು ಅಂದ್ರೆ ಮತ್ತೆ ಸಣ್ಣಗ ಕಡದಿಟ್ವಿ ಅಂದ್ರೆ ಒಲಿಗೆ ಹಚ್ಚಾಕ ತುಂಡು ಹಾಕಿಡ್ಬೇಕ ಗಾವಕ್ಕ ಅಂದ್ರೆ. ವಾರ ಕುದಂಕ್ರ ಮುಗೀತು, ಇಲ್ಲೇ ಇರುವಲ್ವಕ್ಕ. ಒಂದಿಟ್ಟು ಒಣಗ್ಬೇಕು, ಹೊರಗೆ ಒಳಗೆ ನೋಡ್ಕೊಂತಿರ್ಬೇಕು. ಅತ್ತಾಗಿ ತಗಡ್ಯಾಡ್ಕೊಂತ ಕೈಯ ತಗೊಂಡು ಹೋಗ್ಬಿಡ್ತಾರ. ಅನ್ನಕ್ಕ ನೀರನ್ನು ಕುಡಿಸೋದಾತು, ಕಟಿನು ಒಣಕೇನಿ, ಒಳಗೆ ಹೊಕ್ಕಿನಿ. ಕಂಡಪಟ್ಟಿ ಹೊತ್ತಾತು ಹೊರಗಿದ್ದು ಅಕ್ಕ ಏನು ಮಾಡತ್ತ ಪಾಪ ಹೊಕ್ಕಿನಿ. ಏನ್ರ ಇದ್ರ ಕೈಯನ್ ಕೆಲಸ ಮಾಡ್ತೀನಿ.
ಎನ್ಗ ಇನ್ನೊಂದು ಚೂರು ಇದೇ ಅಲ್ಲಿದೆ ಬೈಲಿ ಅಂತಂದ್ರೆ ಭಾಳ ಬಿರುಸಿದ್ರೆ ತಿನ್ನಕ್ಕೆ ಗಾಮ್ ಆಗೋದಿಲ್ಲ. ಮೊನ್ನೆ ಎಷ್ಟು ಹಾಕೊಂಡು ತೊಗೊಂಡಿದ್ವಿ ಬದ್ನಿಕಾಯಿ ಇದ್ದು, ಮತ್ತು ಸುಮ್ಮನೆ ಮೆತ್ತಗಾದ್ವು ಅಂದ್ರೆ ಗಿಂಜಾಕತ್ತಿ, ಪಲ್ಯ ಚಲೋನ ಆಗಂಗಿಲ್ಲ. ಅದಕ್ಕೆ ಬೇಸಿದ್ದವು, ಅದಕ್ಕೆ ಎಣ್ಗಾಯಿ ಮಾಡೇನಿ. ಮತ್ತು ಈಗ ಗಂಡ್ಮಕ್ಳು ಉಣ್ಣಕ್ಕೆ ಹೊರ ಬರಕ್ಕೆ ಹೊತ್ತಾತು. ಈಗ ಮಧ್ಯಾಹ್ನ ಮುಂಜಾನೆ ಹೋಗಿ ಮಧ್ಯಾಹ್ನಕ್ಕೆ ಬಂದ್ಬಿಡ್ತಾರ ಊಟಕ್ಕೆ, ಮತ್ತು ಕಟ್ಕೊಂಡು ಹೋಗಂಗಿಲ್ಲ. ಬಿಸಿ ರೊಟ್ಟಿ ಬ ಬಡದಿಟ್ನಿ ಅಂದ್ರೆ ಬಂದು ಊಟ ಮಾಡ್ತಾರೆ ಅಷ್ಟ್ರು. ಮಜ್ಜಿಗಿದ್ದವು ನೀಲ ಬಂದಾರ ಮಜ್ಜಿಗೆ ಕುಡಿತೀನಿ. ಯಾಕೆ ಜಗ್ ಜಡ ಐತಲ್ಲ, ಬಾಯಾರಿಕೆ ಆದಂಗೆ ಭಾಳ ಆಗಾಕತ್ತೈತಿ. ಇನ್ನೊಂಚೂರು ಬೈತಂದ್ರೆ ರೊಟ್ಟಿಗೆ ಹಂಚಿಟ್ಬಿಡ್ತೇನೆ. ಪಟ ಪಟ ರೊಟ್ಟಿ ಮಾಡಿ ಹೆಂಗೋ ಅನ್ನ ಸಾರು ಆಗೈತಿ, ಪಲ್ಯ ಅಷ್ಟೇ ಅಲ್ಲ, ಬಡ ಬಡ ಇದನ್ನ ಮಾಡಿದ್ರಾತು. ಬಿಸಿಲಿನ ಜಳಕ್ಕೆ ಚಪಾತಿ ಅಂಕರ ನಾಯಕ್ ತಿಂದೇನಂತಾರೆ. ನಮ್ಗೆ ಹೋಗೋದಿಲ್ಲ, ಗಂಡು ಮಕ್ಳು ಬಿಸ್ಲಾಗ ಕೆಲಸ ಮಾಡ್ತಾರೆ ಹೊಲ್ದಾಗ, ಅದು ಚಪಾತಿ ಅಂಕರ ತಿನ್ನಾಕ ಬಲ್ರಂತಾರ. ಸುಮ್ಮನೆ ದಿನ ರೊಟ್ಟಿ ಬಡಿದ್ ಭಾಳ ಚಲೋ. ನುಚ್ಚು ಹಾಕಿಸ್ಕೊಂಬರ್ಬೇಕು ಬರ್ಬೇಕು ಜೋಳದ ನುಚ್ಚು ಅಂತೇಳಿ ಹಂಗೆ ಹಸನ್ ಮಾಡಿ ಇಟ್ಟೇನಿ, ಹೋಗವಲ್ಲೆ. ಬಡ ಬಡ ಹೋಗಿ ಸಂಜೆ ಮುಂದೆ ಹೊಡ್ಸ್ಕೊಂಡ್ರೆ ಬರ್ತೇನೆ.
ಹಾಯ್ ಹೇಳ್ಬೇಡ್ರಿ ಅಂತಂದು ಕಮೆಂಟ್ಸ್ ಬರತ್ತಾವ್ರಿ. ಹಾಗಾಗಿ ನಾನು ಮತ್ತು ಕತಿ ಬರೀ ಅದ ಆಕತ್ರಿ ಕಮಲಕ್ಕರ, ನೋಡ್ದಂಗೆ ಆಗಂಗಿಲ್ಲ ಅಂತ ಕಮೆಂಟ್ಸ್ ಬರತ್ತಿದ್ವು ರೀ. ನಾನು ನಿನ್ನೆ ಕತೆ ಒಳಗೆ ಹೇಳಿದ್ದೆ ರೀ, ಪ್ರತಿ ರವಿವಾರನು ನಾನು ಕಮೆಂಟ್ಸ್ಗಳಿಗೆ ಉತ್ತರ ಕೊಡ್ತೇನೆ ರೀ. ದಯವಿಟ್ಟು ಯಾರೆಲ್ಲ ನೀವು ಕಮೆಂಟ್ಸ್ ಹಾಕಿರಲ್ರಿ, ನಾನು ಬರೆದು ಇಟ್ಕೊಂಡೇನಿ ರೀ ಹೆಸರುಗಳನ್ನು. ನಾ ದಯವಿಟ್ಟು ನೀವು ಪ್ರತಿದಿನವೂ ಹಾಕಕತ್ ಕೂಡಲೇ ಬೇಜಾರಾಗಕತ್ತೀರಿ. ಹಾಗಾಗಿ ನಾನು ಪ್ರತಿ ರವಿವಾರನೂ ಹಾಕ್ಬೇಕು ಅನ್ಕೊಳತ್ತೀನಿ ರೀ. ಎಲ್ಲರ ಕಮೆಂಟ್ಸಿಗೂ ನಾನು ವಾರಕ್ಕೊಮ್ಮೆ ರಿಪ್ಲೈ ಮಾಡ್ತೀನಿ ರೀ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದು ಭಾಳ ಜನ ನೋಡಾತ್ತೀರಿ. ಆಮೇಲೆ ಶಾರ್ಟ್ಸ್ ವಿಡಿಯೋಗಳನ್ನು ಹಾಕಾಕತ್ತೇನೆ ರೀ, ಅಲ್ಲಿ ನಮ್ಗೆ ಸಪೋರ್ಟ್ ಮಾಡಿರಿ ನೀವು. ಮತ್ತು ಕತೆ ಮುಂದುವರ್ಸ್ತೀನಿ ರೀ, ಬರ್ರಿ. ಎಣ್ಗಾಯಿ ಪಲ್ಯ ಮಾಡಿದ್ದೆ ರೀ, ಬದ್ನಿಕಾಯಿ ಇದ್ದವು, ಹಾಗಾಗಿ ಎಣ್ಗಾಯಿ ಪಲ್ಯ ಮಾಡೀನಿ. ಬಿಸಿ ರೊಟ್ಟಿ ಮಾಡಾತಿದ್ದೆ ನೋಡ್ರಿ, ಬರ್ರಿ ಊಟಕ್ಕೆ. ಲಕ್ಷ್ಮೀನ ದೌಡ ಬರ್ತೇನೆ ಅಂತ ಹೋಗಾಳ, ಏನೋ ಪೇಪರ್ ಅದಾವು ದೌಡ್ ಬರ್ತೇನೆ ಅವ್ವ, ದಬ್ಬಿ ಏನು ಬ್ಯಾಡ ಅಂತಂದ್ಲು. ಆಕಿನೂ ಬಂದು ಊಟ ಮಾಡ್ತಾಳ. ಉಷ್ಟ್ರು ಒಮ್ಮೆ ಊಟಕ್ಕೆ ಕುಂತ್ರಾತು. ಮತ್ತು ಇನ್ನು ಮುಂದಾದ್ರೆ ಬಡ ಬಡ ಅವ್ರ ಕಾಕಾಗ ಅವ್ರ ಅಪ್ಪರಿಗೆ ಊಟ ಕೊಡ್ತೇವಿ, ನಮ್ಮ ಜೊತೆ ಉಣ್ಣೋಲಕ್ಕೆ ಬಂದು.
ಏ ರೊಟ್ಟಿ ಮಾಡತ್ತೀನಕ್ಕ, ನಾ ಮಾಡ್ತೀನಿ ಸರಿ ಅಕ್ಕ.
ಇಲ್ಲ ಅವ ಮಾಡ್ತೀನಿ, ಮಾಡಿ ತೆಗಿತೀನಿ. ಈಗ ಬಂದ್ರಂದ್ರೆ ಎಲ್ಲಾರು ಗಂಡು ಮಕ್ಳಿಗೆ ಅದು ಊಟಕ್ಕೆ ಕೊಡು.
ಹ್ಞೂ ಅಕ್ಕ, ಊಟ ಕೊಡ್ತೇನೆ. ಇವನಕ್ಕ ನಿನ್ನೆ ಕಟ್ಟಿಗೆ ತಂದಿದ್ರಲ್ಲ, ಅವನಷ್ಟು ಹಾರಾಕಿದ್ನಕ್ಕ, ಹಸಿ ಬಾಳ ಇದ್ವಲ್ಲ ಅವು, ಇಷ್ಟು ಸಾಲ್ಕ ಹಾರಾಕಿನಕ್ಕ.
ಅವ್ವ ಬೇಷ್ ಮಾಡಿದ್ ನೋಡಿಲ್ಲ, ನಾನು ಮರತ್ ಹಂಗೆ ಬಂದ್ಬಿಟ್ನೆ, ನೆನಪ ಇದ್ದಿದ್ದಿಲ್ಲ ನೋಡುವ ನನಗೆ. ಹೊರಗೆ ಹೋದಾಗ ಮತ್ತೆ ನೆನಪು ದ್ಯಾಸ ಉಳಿದಿಲ್ವ ಯವ್ವ. ಚಲೋ ಮಾಡಿದ್ ಬಿಡು ಒಣಾಕಿ.
ಅಕ್ಕ ಕಸ ಹೊಡಾತಿದ್ದೆ ನಾನು, ಲತಾ ಬಂದಿದ್ಲೆ, ಬಂದು ಅಯ್ಯಯ್ಯ ಕೆಲಸ ಭಾಳ ಆಕತಿ ಬಿಡು ನಿನಗೆ, ಹಂಗ ಹಿಂಗ ಅಂದ್ಲ. ನಾನು ಬೇಸಾಗತ್ ಹುಡ್ರ ಕಶನಕಿನ. ಅಲ್ಲ ಪಾಪ ಗಿರ್ಜಾಕಾಗ ಬೈಯಾಕತ್ತಾವಡ, ಏ ಏನು ಮಾಡೋದೇ ಇಲ್ಲ, ಹೊರಗೆ ಇರ್ತಾಳ, ಏನು ಕಟ್ತಾಳ ಏನು ಮಾಡ್ತಾಳ, ಮೂರು ಹೊತ್ತು ಹೊರಗೆ ಇರ್ತಾಳ ಅಂತಂದ್ಲು. ಆಕೆ ಕೇಳಿಸಿದ್ರೆ ಬಿಟ್ಟಾಣ ಗಿರ್ಜಾಕ.
ಅಯ್ಯಯ್ಯ ಏರೇ ಹೊಕ್ಕಳಾಕಿನಿ, ಬಿಡೋದ ಇಲ್ಲಕಿ ಮತ್ತೆ ಗೊತ್ತಾತಂದ್ರೆ ಮತ್ತೆ ಎಲ್ಲಿದು ಸುಮ್ಮನೆ ಹೋಲ್ ಬಿಡು. ಮತ್ತು ನಾವು ಹಿಂಗದ್ಲ ಅಂತಂದು ಹೇಳೋದು, ಮತ್ತೆ ಅಕ್ಕಿ ಹೋಗಲ್ ಜಗಳ ತೆಗಿದು ಹೋಗಲ್ದಕ್ ಬಿಡು ಇರ್ವಲ್ದಕ್ಕ. ಭಾರಿ ಇದದಳ ಯವ್ವ ಆಕಿ ಲತಾ ಅಂಕರ, ಉಪಯೋಗ ಇಲ್ಲ ಬಿಡ ಯವ್ವ ಆಕಿ. ಹಿಂಗ್ಯಾಕ ಆಕಿ ಒಟ್ಟೆ ಗಿರ್ಜಾವನ್ ಜೊತೆ ಯಾರು ಚಂದ ಇರ್ತಾರಲ್ಲ ಒಟ್ಟ ಸೇರೋದಿಲ್ಲ. ಮತ್ತು ತನ್ನ ಜೊತೆ ಚಂದ ಇದ್ದಾರನ ಬಗನ ಖುಷಿ. ಏನು ಇವ ಇವ್ರ ಗೆಳತನ ಅನ್ನಂಗೆ ಆಗಿರ್ಬೇಕು ನೋಡುವರ್ಗೆ ಹಂಗೆ ಮಾಡ್ತಾ.
ಅದಕ್ಕೆ ಏನು ಅಯ್ಯೋ ನಮ್ಗೇನು ಕೆಲಸ ಜಾಸ್ತಿ ಆಗೋದಿಲ್ವಾ, ಎಲ್ಲ ಅಕ್ಕನ ಮಾಡ್ತಾ ಮ್ಯಾಗಿಂದಷ್ಟು ಮಾಡಿರ್ತೀನಿ ನೋಡ ನಾನು ಅಂತ ಹೇಳ್ಕಸಿದೆ.
ಅಷ್ಟ್ರ ಮಂದಿ ಕೆಡಕ್ ಬಂದಿರ್ತಾರೆ ನೋಡು, ಚಂದಾಗಿರ್ತೇವಿ ಮನ್ಯಾಗ, ಬರೀ ಇಂಥದ್ದು ಕಿತಿಬಿನ ಮಾಡ್ತಾರೆ ನೋಡು. ಜವನ್ ಮುಂದೆ ಅನ್ಬೇಡ ಬಿಡು, ಮಾ ಸುಮ್ಮನೆ ಎಲ್ಲಿದು ಬಿಡುದೇ ಇಲ್ಲ ಆಕಿ. ಮಾಡಿಲ್ಲಲ್ಲೇ ನಾನು ನೋಡಕ್ಕೆ ಬಂದಿದ್ದೀನಿ ಅಂತ ಜಗಳ ತೆಗಿಯಾಕಿ ಮತ್ತೆ.
ಅಯ್ಯಯ್ಯ ಈಕಿ ಲತಾಕ ಬಂದಾಗ ಗಿರ್ಜಾಕ್ ಹೊರಗೆ ಇರ್ಲಿ, ಎಲ್ಲಿ ಮಾತಾಡಿದ ಕೇಸೈತೇನು ಮತ್ತೆ.
ನಮ್ಮ ಮನೆ ಹಿತ್ಲಕ್ಕೆ ಅವ್ರ ಮನೆ ಹಿತ್ಲಕ್ಕೆ ದೂರ ಇಲ್ಲ. ಆ ತಗೋ ಕೇಳಿದಾಗ ಗರಿ ಪಲ್ಯ ಮಾಡ್ತಾಳೆ. ನಾವ್ರ ಏನು ಮಾಡೋಣ, ಬಂದು ಸುಮ್ಮನೆ ಮಾತಾಡ್ತಾರ. ನಾವು ನಾವು ಚಂದ ಇರ್ತೇವಿ, ತನಗೇನು ಬರಬೇಡ ಕುಂದ್ರಬೇಡ ಅಂತೇವೆ. ನಾವು ಹಚ್ಕೊಳ್ಳಾರ ಹಚ್ಕೊತೇವಿ, ತಾವು ಅಲ್ರಿ ಬರಾಕ್ ನಮ್ಮ ಮನೆ, ನಾವಾರ ಏನು ಮಾಡೋಣ. ಬದ್ನಿಕಾಯಿ ಭಾಳ ಇದ್ವಲ್ಲ ನಿಲ್ಲ, ಹಂಗಾಗಿ ಎಣ್ಗಾಯಿ ಮಾಡಿದ್ನಿವ ನಾನು. ಪಲ್ಯ ಭಾಳ ದಿನ ಆಗಿತ್ತು ಮಾಡಿದ್ದೇ ಇಲ್ಲ.
ಹೌದಾ ಹಂಗ ಹೋಳ ಹೆಚ್ಚು ಹಂಗ ಪಲ್ಯ ಮಾಡಿದ್ವಿ, ಮಾಡಿದ್ದೆ ಅಲ್ಲಿ ತೋಕ ಚಲೋ ಆತು ಮಾಡಿ. ಲಕ್ಷ್ಮಿ ಅಕ್ಕರ್ಗನ ಜೀವದಳಕ ಇದನ್ನ ಎಣ್ಗಾಯಿ ಬದ್ನಿಕಾಯಿ ಅನ್ನ ಇದ್ರೆ ಏನು ಬೇಡಕ್ಕಾಕಿ.
ಗನ ಜೀವ ಹಾಕಿ ಎಣ್ಗಾಯಿ ಪಲ್ಯಕ್ಕೆ ಹೀರಿಕಾಯಿ ಎಣ್ಗಾಯಿ, ಸೌತೆಕಾಯಿ ಎಣ್ಗಾಯಿ ಗನ ಜೀವ ಹಾಕಿ ಮತ್ತು ಬದ್ನಿಕಾಯಿಗೆ ಒಟ್ಟು ಎಣ್ಗಾಯಿ ಪಲ್ಯ ಮಾಡಿದ್ರೆ ಅಂಕರೆ ಎರಡು ಹೊಟ್ಟೆ ನೋಡುವ ಲಕ್ಷ್ಮಿಗೆ. ಎಲ್ಲರ ಜೀವದಾರ, ಅತ್ತೆಯರ ಜೀವದಾರ, ಅನ್ನಾರ ಜೀವದಾರ ನೀಲ. ನಮಗೂ ಭಾಳ ಸೇರ್ತತ್ವ ಎಣ್ಗಾಯಿ ಪಲ್ಯ. ಮತ್ತು ಅವ್ರ ಅಪ್ಪಾರ ಹಂಗ ಜೀವ, ಲಕ್ಷ್ಮಿಯರ ಅಪ್ಪಾರ ಮತ್ತು ಲಕ್ಷ್ಮಿನ ಗನ ಜೀವ.
ಅಯ್ಯಕ್ಕ ನಮಗೂ ಎರಡು ಹೊಟ್ಟಿವ. ನಮ್ಮ ಅವ್ವಾರಿಗೆ ಹೇಳಿ ಮಾಡಿಸ್ಕೊತಿದ್ದಕ್ಕ ನಾವು. ಒಂದು ವಾರ ಆತಿಲ್ಲ, ಯವ್ವ ಬೇ ಎಣ್ಗಾಯಿ ಪಲ್ಯ ಮಾಡ್ಬೇ ಎಣ್ಗಾಯಿ ಪಲ್ಯ ಮಾಡ್ಬೇ ಅಂತ ಅವ್ರು ಹೊಲಕ್ಕೆ ಹೋಗೋರಾಗ ಮಾಡಿಟ್ಟು ಹೋಗೋರಕ್ಕ. ಅವ್ವಾರು ಸಣ್ಣಾರಲ್ಲ ಕಡ್ಡಾಡ್ಕೊಂತ ಹಂಗೆ ರೊಟ್ಟಿ ರೊಟ್ಟ್ಯಾಗ ರಸ ಹಚ್ಚಿ ಅದನ್ನ ಸುತ್ಕೊಂಡು ತಿಂತ ಮನೆ ತುಂಬ ಅಡ್ಡಾಡ್ತಿದ್ದಕ್ಕ ತಿನ್ಕೊಂತ.
ಅನ್ನಾರ ಇದ್ದಂಗಿದ್ದ ಒಂಥರ ಜೀವನನ ಚಂದವ. ಇಲ್ಲ ಮಜ್ಜಿಗೆ ಕೊಡೆ ಒಂದು ದಿವಸ. ಹಾಂ ಅದಾವ ನೋಡು, ನಿನಗೊಂದು ಗ್ಲಾಸ್ನಾಗ ಹಾಕೊಂಬ, ನನಗೊಂದು ಗ್ಲಾಸ್ನಾಗ ಹಾಕೊಂಬ.
ಅಜ್ಜಿ ಯಾಕ? ಹ್ಞೂ ಹಾಕೊಂಬರ್ತೀನಿ ತಡಿ ಅಕ್ಕ.
ಅಲ್ಲೇ ಹಾಕೋ ಬಾಂಡೆ ಪುಟ್ಯಾಗ ಎರಡು ಗ್ಲಾಸ್ ಹಾಕೋ, ಅಲ್ಲೇ ಹಿಂದೆ ಐತೆ ನೋಡು ಮಜ್ಜಿಗೆದು, ಮತ್ತೆ ಇಳತಿ ಅಲ್ಲೇ ಕುಂತ ಹಾಕೋ ಅಲ್ಲೇ.
ಹ್ಞೂ ಅಕ್ಕ. ಅಕ್ಕ ತಗೋ ಅಕ್ಕ, ಇನ್ನಷ್ಟು ಬೇಕಂದ್ರೆ ಅದ ನೋಡಕ್ಕ, ಹಾಕೋ ಅಕ್ಕ.
ಸಾಕುವ ಸಾಕು, ಉಪ್ಪದ ಹಾಕೊಂಡು ಹಾಕಿಯಲ್ಲ ಉಪ್ಪು?
ಹ್ಞೂ ಅಕ್ಕ, ಉಪ್ಪು ಹಾಕೇನ ಅಕ್ಕ.
ಈಗ ಹೊಲ್ದಾಗಿಂದ ಬಂದ್ರಂದ್ರೆ ಅನ್ನಾರಿಗೆ ಇವ್ರಿಗೆ ಹಾಕಿ ಕೊಡ್ಬೇಕು ನೀಲ್ಲ. ಚಲೋ ಅದ ನೋಡು, ಸಪ್ಪಗ ಸಪ್ಪದ, ಹುಳಿ ಆಗಿಲ್ಲ ಏನಿಲ್ಲ.
ಹೌದಕ್ಕ, ಸಪ್ಪದವ. ಬಂದ್ಮ್ಯಾಗ ಹಾಕೊಡ್ತೇನೆ ತಗೋ ಅಕ್ಕ, ಬಿಸಿಲತ್ ಬಂದಿರ್ತಾರ ಅವರು. ನಾನ ಪಾನಕ ಮಾಡ್ಬೇಕನ್ಯಕ್ಕ, ಮತ್ತೆ ಮಜ್ಜಿಗೆ ಅದಾವಲ್ಲ, ಮಜ್ಜಿಗೆ ಹಾಕೊಡ್ತೇನಕ್ಕ.
ಹ್ಞೂ ಮಜ್ಜಿಗೆ ಜೀವದಾರ ತೋ ಹಾಕಿ ಕೊಡು. ಅನ್ನಾರ ಜೀವದಾರ ಇವರು ಕುಡಿತಾರ ಮಜ್ಜಿಗೆನ, ಹಾಕಿ ಕೊಟ್ಬಿಡು.
ನೀಲಾ
ಪೂರ ಕರೆದಂಗ ಆತಕ್ಕ, ಬಂದ್ರೇನು ಹೊಲ್ದಾಗಿಂದ?
ಹೌದು ನೋಡು ನೀಲ, ಅನ್ನಾರ್ದ ದನಿ ನೋಡು ಬಂದ್ರನ.
ಬಂದ್ರೆ ರೀ ಕೈಗಾಲ್ ಮರಿ ತಕೊಂಬರ್ರಿ ಹಂಗಾರ, ಅಡಿಗೆ ಅದು ಮಾಡಿಟ್ಟೈತಿ, ಊಟಕ್ಕೆ ಹಚ್ಕೊಡ್ತೀವಿ ಮಾಮಾರ.
ಅಣ್ಣ ಊಟಕ್ಕೆ ಬರಲಿಲ್ಲ, ನೀವು ಉಂಡು ತೊಂಬಂದು ಬಿಡಪ್ಪ, ಇನ್ನೊಂಚೂರು ಹೊಲ್ದಾಗ ಕೆಲಸ ಐತಿ, ಮತ್ತೆ ಬಿಟ್ಟು ಹೋದ್ರೆ ಮತ್ತೆ ನಾಳೆ ಮತ್ತೆ ಒಂದು ಎರಡು ತಾಸಿನ ಕೆಲಸ ಆಕತ್ತದ, ನೀವು ಉಂಡು ನಂಗೆ ಕಟ್ಟಿಸ್ಕೊಂಬಂದು ಬಿಡು ಅಂತಂದ ಅಣ್ಣ. ಹಾಗಾಗಿ ನಂಗೆ ಊಟಕ್ಕೆ ಹಚ್ಕೊಡ್ರಿ, ಅನ್ನಗೂ ಕಟ್ಕೊಡ್ರಿ, ಉಂಡು ಬಿಡ್ತೇವೆ ಅಲ್ಲೇ. ಇಲ್ಲ ತಂದು ನನಗೂ ಅಲ್ಲೇ ಕಟ್ಕೊಟ್ಬಿಡು, ಅಲ್ಲೇ ಉಣ್ತೇನೆ ನನ್ನ ಜೊತೆ.
ಬ್ಯಾಡ್ರಿ ಅನ್ನಾರ ಬಂದಿರಿ ಹಂಗೂ ಊಟ ಮಾಡೋರಿ, ಬಿಸಿ ರೊಟ್ಟಿ ಪಲ್ಯದ ಮಾಡೈತಿ, ಊಟ ಮಾಡಿ ಹೋರಿ ನೀವು, ಅವ್ರಿಗೆ ಕಟ್ಟಿ ಕೊಡ್ತೇವಿ ಒಯ್ಯಿರಿ ಅಂತ. ಇಲ್ಲ ತಾಟ್ ಕೊಡಿ, ಇಲ್ಲ ಹಚ್ಕೊಡ್ತೇನಿ, ಊಟ ಕೊಡು ಅನ್ನಾರಿಗೆ. ಊಟಕ್ಕೆ ಹಚ್ಕೊಡುವ, ನಾನು ಹೊರಗೆ ಹೋಗ್ತೀನಿ. ಇದನ್ನ ಅನ್ನಾರು ಹೋಗೋ ಮುಂದೆ ಒಂದು ನಾಲ್ಕು ರೊಟ್ಟಿ ಒಟ್ಟು ಅನ್ನ ಸಾರು ಪಲ್ಯ ಅದು ಇಟ್ಟು ಕೊಟ್ಬಿಡುವ.
ಹ್ಞೂ ಅಕ್ಕ. ರೀ ಮಜ್ಜಿಗೆ ಅದ ನೋಡು, ಕುಡಿತೀರೇನೆ?
ಬ್ಯಾಡ್ತೋ, ಊಟಕ್ಕೆ ಹಚ್ಕೊಟ್ಬಿಡು, ಮತ್ತೆ ಇನ್ನು ಮಜ್ಜಿಗೆ ಕುಡಿದ್ರೆ ನಿಪಸದ ಹಂಗಾಕತಿ. ಇದನ್ನ ಊಟಕ್ಕೆ ಹಚ್ಕೊಟ್ಬಿಡು, ಬೇಡ ಬೇಡ, ನಂಗೆ ಹೊಲ್ದಾಗ ಕೆಲಸ ಐತಿ, ಮತ್ತು ಅನ್ನಗೂ ಊಟಕ್ಕೆ ಹೊತ್ತಕತಿ ಪಾಪ.
ಆತ ಆತ ಹಚ್ಕೊಡ್ತೇನೆ, ಊಟ ಎಲ್ಲ ತಯಾರಾಗಿರ್ತಿ ಅಕ್ಕ, ಬಿಸಿ ರೊಟ್ಟಿ ಬಿಸಿ ಪಲ್ಯ ಎಲ್ಲ ಮಾಡ್ಯಾಳ, ಹಾಕೊಡ್ತೇನೆ ಸರಿ, ಹಚ್ಕೊಡ್ತೇನೆ. ಅವಸರ ಕಟ್ಕೊಂಡ ಬರ್ತೀರಿ, ಚಂದಂಗ ಕುಂತು ಉಣ್ಣೋದಲ್ಲ ಅವ್ರ ತುಂಬ. ತಗೋರಿ.
ಎಣ್ಗಾಯಿ ಪಲ್ಯ, ಬಿಸಿ ರೊಟ್ಟಿ, ಚಟ್ನಿ, ಮೊಸರು, ಉಪ್ಪಿನಕಾಯಿ, ಇದೇನು ಉದುರುಬೇಳೆ ಪಲ್ಯನ?
ಹ್ಞೂ ರೀ, ಉದುರು ಪಲ್ಯ ಅದು. ಅತ್ತೆಯಾರ ಏನ್ ಬರ್ತಾರ್ರಿ?
ಅವ್ವ ಇವತ್ತು ಬರುವರಿದ್ರು, ನಾವು ಮತ್ತು ಕೆಲಸ ಇತ್ತು ಕರ್ಯಾಕೆ ಹೋಗಲಿಲ್ಲ. ಅವ್ರ ಅಕ್ಕ ಇವರು ಮಾವಾರು ಬರ್ತೇನೆ ಅಂದ್ರೆ ಬಿಡಾಕ ಏನೋ ಅವ್ರದ್ದು ಕೆಲಸ ಬಂತಂತ ಇವತ್ತು, ನಾವು ಬಂದು ಬಿಟ್ಟು ಹೋಗ್ತೀನಿ ತಗೋರಿ ಅಂತಂದಾರ.
ಹೌದನ್ರಿ? ರೊಟ್ಟಿ ಕೊಡ್ಲೇನ ಇನ್ನೊಂದು ರೀ?
ಏ ಬೇಡ ಬೇಡ ಬೇಡ, ನಂಗೆ ಅನ್ನನೂ ಬೇಡ, ಸಾಕು, ಎರಡು ರೊಟ್ಟಿ ತಿಂದೇನಿ, ಸಾಕು ಸಾಕು.
ಇನ್ನೊಂದು ರೊಟ್ಟಿ ತಗೋರಿ, ಏಟ್ ತಿಂತೀರಿ?
ಹಾಂ ಬೇಡ ಬೇಡ, ಅನ್ನಗೆ ಬುತ್ತಿ ಕಟ್ಬಿಡು.
ಹ್ಞೂ ರೀ.
ರೀ, ಆ ಬುತ್ತಿನ ಟೇಬಲ್ ಮ್ಯಾಗ ಇಟ್ಟೆ ನೋಡು, ಕಟ್ಟಿ ಇಟ್ಕೊಡ್ಲೇನು ಮತ್ತೆ?
ಬ್ಯಾಡ, ಅರ್ಬಿ ಅವಳ ಕಟ್ಟಿ ಇಲ್ಲ ಬಿಗಿತ್ನಾಗ.
ಹ್ಞೂ ರೀ, ತಾಟ್ನಾಗೆಲ್ಲ ಕಟ್ಟಿ ಬುತ್ತಿ ಅರ್ಬಿ ಕಟ್ಟಿಟ್ಟೇನಿ. ಗಾವಕತ್ತ ಇಲ್ಲ ನೋಡ್ರಿ ಮತ್ತೆ ಒಯ್ಯಾಕ.
ಇಲ್ಲ, ಗಾಮಕತ್ತು. ನೀವು ಊಟ ಮಾಡ್ರಿ ವೈನಿಯರ ನೀವು.
ಹ್ಞೂ ರೀ, ಮಾಡ್ತೀವಿ.
ಬರ್ಲಿ ಹಂಗಾರ ನಾನು.
ಹ್ಞೂ ರೀ, ಹೋಗ್ಬರ್ರಿ.
ಕಸಿದೇವ ಬುತ್ತಿನ? ಅನ್ನಾರ್ದು ಊಟ ಆತಿಲ್ಲ?
ಹ್ಞೂ ಅಕ್ಕ, ಊಟ ಆತಾಕ ಅವ್ರದ್ದು. ಕಟ್ಟಿ ಟೇಬಲ್ ಮ್ಯಾಗ ಇಟ್ಟಿದ್ದಕ್ಕ, ಬುತ್ತಿ ಅರ್ಬ್ಯಾಗ ತಾಟ್ನಾಗೆಲ್ಲ ಹಚ್ಚಿಟ್ಟು ಆ, ಬುತ್ತಿ ಅರ್ಬ್ಯಾಗ ಕಟ್ಟಿ ಕೊಟ್ಟೇನಕ್ಕ.
ಹ್ಞೂ, ಬೇಷಾತಾವ. ಯಾಕ ಲಕ್ಷ್ಮಿ ಬರಲೇ ಇಲ್ಲ? ಆಕಿ ಬಂದ್ಮ್ಯಾಗ ಊಟಕ್ಕೆ ಹಚ್ಕೊಡೋಣ ತಗೋ, ನಾವು ಊಟ ಮಾಡೋನಿಲ್ಲ. ಒಂದಿಟ್ಟು ಇವು ಅದಾವು ಹಸ್ ಮಾಡವು, ಗುರಳ ಅದನ್ನ ತೊಳೆದು ಹಾಕ್ಬೇಕು. ಆ, ಸ್ವಲ್ಪ ಇವನ್ನ ಹಸ್ ಮಾಡ್ಬೇಕು. ಆ ಜೋಳ ಇನ್ನೂಸು ಹಸ್ ಮಾಡಿ ಇಟ್ವಿ ಅಂದ್ರೆ ಮತ್ತೆ ಹಿಟ್ಟು ಖಾಲಿದಾಗ ಹಾಕ್ಸಾಕ್ ಬರ್ತದೆ. ಒಮ್ಮೆ ಮತ್ತೆ ಖಾಲಿಯಾದಾಗ ಮಾಡೋದಂದ್ರೆ ಬ್ಯಾಸ್ರಕತಿ. ಉಂಡೆ ಸ್ವಲ್ಪ ಜೋಳ ಹಸನ್ ಮಾಡೋಣಂತೆ.
ಹ್ಞೂ ಅಕ್ಕ, ಮಾಡೋಣ ಅಂತ ಅಕ್ಕ.
ತಗೋನಿಲ್ಲ.
ಹ್ಞೂ ಅಕ್ಕ.
ಅನ್ನಾರ ಪಾಪ ಅವಸರ ಅವಸರಲೆ ಉಂಡು ಹೋದ್ರೆ ಚಂದಂಗ ಉಣ್ಣೋದೇ ಇಲ್ಲ ಅವ್ರು. ಅನ್ನಾದ ಉಂಡ್ರಿ ನಿಲ್ಲ.
ಅಲ್ಲಂದ್ರೆ ರೋಡಕ್ಕ, ಅನ್ನ ಅದು ಒಲ್ಲೆ ಅಂದ್ರೆ ರೊಟ್ಟಿ ಎಷ್ಟು ತಿಂದು ಹೋದ್ರ ರೋಡಕ್ಕ.
ಬೇಷಾಗೈತರಿ ಇಲ್ಲ ಪಲ್ಯ?
ಎಂತ ಚಲೋ ಆಗೈತಕ್ಕ, ಭಾರಿ ಚಲೋ ಆಗೈತಿ ಪಲ್ಯ, ಮಸ್ತ್ ಆಗೈತೆ ನೋಡು.
ಸುಮಾ ಅವರು ತೇಜು ಅವ್ರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ದೀರಿ. ಹಾಯ್ ರೀ ತೇಜು ಅವ್ರಿ. ಆ, ನಿನ್ನೆ ಬಂದಂಥ ಕಮೆಂಟ್ಸ್ಗೆ ಇವತ್ತು ನಾನು ರಿಪ್ಲೈ ಮಾಡ್ತೀನಿ ರೀ. ನಾಳಿದ್ದ ಏನು ಇವತ್ತಿದ್ದ ಬರ್ತಾವಲ್ರಿ, ಸಂಡೇ ರಿಪ್ಲೈ ಮಾಡ್ತೀನಿ ರೀ. ಸುಮಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ತಮ್ಮ ಅವ್ರದ್ದು ಪೇಪರ್ ಐತಂತ್ರಿ, ಆಲ್ the best ಹೇಳಂತಂದು ಕಮೆಂಟ್ ಹಾಕಿದ್ದೀರಿ. ಆಲ್ the best ನಿಮ್ಮ ತಮ್ಮ ಅವ್ರಿಗೆ. ಆ, ನೀವು ಪೇಪರ್ ಚಂದಂಗೆ ಬರದ್ರಿ, ಯಶಸ್ಸು ಕಾಣ್ರಿ, ಒಳ್ಳೆ ರಿಸಲ್ಟ್ ತೆಗೀರಿ ಅಂತಂದು ಆ ದೇವ್ರಂತ ಕೇಳ್ಕೊತೀನಿ ರೀ. ರಾಧಿಕಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರದ್ದು ಒಂದನೇ ತಾರೀಕಿಗೆ ಮ್ಯಾರೇಜ್ ಐತಂತ್ರಿ, ಹಾಗಾಗಿ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಆ, ರಾಧಿಕಾ ಅವರು ಮತ್ತು ಅವ್ರ ಯಜಮಾನ್ರ ಹೆಸರು ಮೈಲಾರ್ ಅಂತ್ರಿ. ನಿಮ್ಮ ವೈವಾಹಿಕ ಜೀವನ ಎಲ್ಲ ಸುಖಕರವಾಗಿರಲಿ, ನೂರಾರು ವರ್ಷ ನೀವು ಬಾಳ್ರಿ ಅಂತಂದು ಭಗವಂತನಂತೇಕ ಆ ರಾಯರಂತ ಕೇಳ್ಕೊತೇನೆ ರೀ ರಾಧಿಕಾ ಅವರೇ. ದಯವಿಟ್ಟು ಈ ಕತೆ ನಿಮ್ಮ ಮೂಲಕ ತಲುಪಿತ್ತಂದ್ರೆ ಆ, ನೋಡ್ರಿ ಎಲ್ಲರೂ. ಜಯಲಕ್ಷ್ಮಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗಳು ಹತ್ತನೇ ಕ್ಲಾಸ್ ಅದ ಅಂತ್ರಿ, ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಆ, ಭೂಮಿಕಾ ಪುಟ್ಟ ಚಂದಂಗ ಓದುವ ನೀನು, ಒಳ್ಳೆ ಮಾರ್ಕಸ್ ತೆಗಿ, ಆ, ಒಳ್ಳೆ ತಂದೆ ತಾಯಿಗೆ ಒಳ್ಳೆ ಹೆಸರು ತೊಂಬರ್ರಿ ಅಂತಂದ ಭಗವನ್ ಭಗವಂತನ ಎತ್ತಕ ಮತ್ತು ರಾಯರಂತ ಕೇಳ್ಕೊತೀನಿ ರೀ. ಗಂಗಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಆ, ನೀವಿಬ್ಬರು ಓರ್ಗೆತ್ತಿ ಅವರು ಚೆನ್ನಾಗದಿರಿ, ನನಗೂ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ರೀ ಗಂಗಾ ಅವ್ರಿ. ಎಲ್ಲರಿಗೂ ಇವತ್ತಿನ ಕತೆ ಹೆಂಗೆ ಅನಿಸ್ತ್ರಿ? ದಿನನಿತ್ಯ ಜೀವನದಾಗ ಹಳ್ಳಿಯೊಳಗೆ ಯಾವ ಥರ ಕೆಲಸ ಇರ್ತಾವೋ, ಮನೆಯೊಳಗೆ ಯಾವ ಥರ ಕೆಲಸ ಮಾಡ್ತೀವ್ರಿ ಅಂತಂದು ತೋರ್ಸಕ್ಕೆ ನಾವು ಪ್ರಯತ್ನ ಮಾಡೀವ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ಸ್ ಕೊಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಆಗತ್ತೆ ಭಾಳ ಜನ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮಗೂ ಬೇಜಾರಾಕತ್ರಿ ನೀವು ಸಬ್ಸ್ಕ್ರೈಬ್ ಆಗ್ಲಿಕ್ಕಂದ್ರೆ. ದಡ ದಡ ಸಬ್ಸ್ಕ್ರೈಬ್ ರೀ, ನಮ್ಮದು ಒಂದು ಯೂಟ್ಯೂಬ್ ಕುಟುಂಬ ದೊಡ್ಡದಾಗಲಿ ಅಂತಂದು ಆ, ನೀವೆಲ್ಲರೂ ಹರ ಹರಸ್ರಿ ಅಂತಂದು ಕೇಳ್ಕೊತೇನೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.